ಬಾಗಲಕೋಟೆಯ ಹುನಗುಂದದಲ್ಲಿ ಗಲಾಟೆಯನ್ನ ಮಾಡಲಾಗಿದೆ. ವಿಜಯ ಮಹಾಂತೇಶ್ ಬ್ಯಾಂಕ್ ಎಲೆಕ್ಷನ್ ಸಂದರ್ಭದಲ್ಲಿ ಗಲಾಟೆ ಆಗಿರೋದು. ಬಾಗಲಕೋಟೆಯ ಹುನಗುಂದದಲ್ಲಿ ನಡೆದಿರುವಂತಹ ಒಂದು ಗಲಾಟೆ ಇದು. ವಿಜಯ ಮಹಾಂತೇಶ್ ಬ್ಯಾಂಕ್ ಎಲೆಕ್ಷನ್ ಸಂದರ್ಭದಲ್ಲಿ ಗಲಾಟೆ ಆಗಿದೆ. ನಿರ್ದೇಶಕರ ಆಯ್ಕೆ ಚುನಾವಣೆ ವೇಳೆ ಗಲಾಟೆ ಆಗಿದೆ. ನಿರ್ದೇಶಕರನ್ನ ಆಯ್ಕೆ ಮಾಡುವಂತ ಚುನಾವಣೆಯ ಸಂದರ್ಭದಲ್ಲಿ ಗಲಾಟೆ ಆಗಿದೆ. ಚುನಾವಣೆ ವೇಳೆ ವೃದ್ಧ ತಾಯಿಯನ್ನ ಕಳಿಸ್ಲಿಕ್ಕೆ ಬಂದಂತ ಮಗ, ಚುನಾವಣೆ ಸಂದರ್ಭದಲ್ಲಿ ವೃದ್ಧ ತಾಯಿಯನ್ನ ಕಳಿಸ್ಲಿಕ್ಕೆ ಬಂದಿರುವಂಥದ್ದು. ಮಗನನ್ನ ತಡೆ ಹಿಡಿದಿದ್ದಂತಾರೆ, ಅಂದ್ರೆ ತಡೆ ಹಿಡಿದಿದ್ದಾರೆ ಪೊಲೀಸರು. ಅವ್ರ ಜೊತೆ ವಾಗ್ವಾದವನ್ನ ಮಾಡಲಾಗಿದೆ. ವ್ಯಕ್ತಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಪೊಲೀಸರು. ನೋಡಿ ಹೆಂಗೆಲ್ಲ ಹೊಡಿತಾರೆ ನೋಡಿ. ಒಬ್ಬನ ಮೇಲೆ ಪೌರುಷ ತೋರ್ಸಕ್ ಹೋಗಿದ್ದಾರೆ ಪೊಲೀಸರು ಅನ್ನುವ ಕಾರಣಕ್ಕೋಸ್ಕರ ಆ ವ್ಯಕ್ತಿ ಸುಮ್ಮನಿರೋದು. ಆ ಪೊಲೀಸ್ ಬಟ್ಟೆ ಇಲ್ಲ ಅಂದಿದ್ರೆ ಆ ವ್ಯಕ್ತಿ ಏನ್ ಮಾಡ್ತಾ ಇದ್ರು ಊಹಿಸ್ಕೊಳ್ಬೋದು. ರೌಡಿಗಳ ತರ ಬಿಹೇವ್ ಮಾಡೋದಲ್ಲ. ಆ ವ್ಯಕ್ತಿ ಏನ್ ಮಾಡ್ದ ತಪ್ಪು? ತನ್ನ ತಾಯಿಯನ್ನ ಕಳಿಸ್ಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕೆಪ್ಪ ಕೆಪಾಳಕ್ಕೆಲ್ಲ ಹೊಡೆದಿದ್ದಾರೆ ನೋಡಿ. ಆ ಹುನಗುಂದದ PSI Satish Gowda ಅನ್ನುವಂತಹ PSI ದರ್ಪವನ್ನ ತೋರಿಸಿರೋದು. ಅಲ್ಲಿ ಜನ ಆಗ್ಲಿ ಆ ವ್ಯಕ್ತಿ ಆಗ್ಲಿ ನಿಮಗೆ ಮರ್ಯಾದೆ ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಮೈ ಮೇಲೆ ಯೂನಿಫಾರ್ಮ್ ಇದೆ ಅಂತ. ಅದೊಂದೇ ಕಾರಣಕ್ಕೆ ನಿಮ್ಗಿರುವಂಥದ್ದು ಮರ್ಯಾದೆ. ಅದನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಸಿಕ್ಕಿದ್ದೆ ಚಾನ್ಸು, ನಾನೊಬ್ಬ ಪೊಲೀಸು ಅಂತ ಏನು ಮಾಡಿದ್ರು ನಡೆಯುತ್ತೆ ಅಂತ ಹಲ್ಲೆ ಮಾಡಿರೋದು. ಶರ್ಟ್ ಹಿಡಿದು ಎಳ್ದಾಡಿರುವಂಥದ್ದು PSI Satish Gowda. ಇದೇ ರೀತಿಯಾಗ ನಡ್ಕೊಳ್ಳೋದು ಸಾರ್ವಜನಿಕರ ಜೊತೆ. ಒಬ್ಬ ಪೊಲೀಸ್ ಆದಂಥವ್ರು ಸಾರ್ವಜನಿಕರ ಜೊತೆ ನಡ್ಕೊಳ್ಳುವಂಥ ರೀತಿನ ಇದು. ಇವರೇ ರೌಡಿಗಳ ತರ ಬಿಹೇವ್ ಮಾಡ್ಬಿಟ್ರೆ ಅಲ್ಲಿ ಏನಾಯ್ತು, ಅಲ್ಲಿ ಸಮಸ್ಯೆ ಏನಾದರೂ ಆಗಿದ್ರೆ ಅದನ್ನ ಇತ್ಯರ್ಥಪಡಿಸ್ಬೇಕು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಸಾರ್ವಜನಿಕರ ಜೊತೆ ನಡ್ಕೊಳ್ಳುವಂತ ರೀತಿನ PSI ಇದು? ಪೊಲೀಸ್ ಬಟ್ಟೆ ಹಾಕಿದ್ದಾರೆ ಅನ್ನುವಂಥ ಗೌರವ ಕೊಡೋದೇ ತಪ್ಪು ಅನ್ನುವ ರೀತಿಯಲ್ಲಿ ಬಿಹೇವ್ ಮಾಡಿದೆಯಲ್ಲ ರೌಡಿಗಳ ರೀತಿಯಲ್ಲಿ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಈ ಒಂದು ಘಟನೆ ಏನಿದೆ ಇದು ಪೊಲೀಸರು ಈ ರೀತಿಯಾಗಿ ನಡ್ಕೊಂಡ್ರಂತದ್ದು ಅತ್ಯಂತ ಖಂಡನೀಯ ಅಂತ ಹೇಳಿ ಅಭಿಪ್ರಾಯ ವ್ಯಕ್ತವಾಗ್ತಿರೋದ್ರಿಂದ, ಯಾಕಂದ್ರೆ ಏನೋ ಬ್ಯಾಂಕ್ನ ಚುನಾವಣೆ ಸಂಬಂಧಪಟ್ಟಂತೆ ಏನು ಮತದಾನವನ್ನ ಮಾಡ್ಲಿಕ್ಕೆ ಬಂದಂತಹ ಅವರ ತಾಯಿಯನ್ನ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಇದು ಪೊಲೀಸರೊಂದಿಗೆ ವಾಗ್ವಾದ ನಡೆದಿತ್ತು ಆ ವ್ಯಕ್ತಿದು. ಆ ಒಂದು ಸಂದರ್ಭದಲ್ಲಿ ಪೊಲೀಸರಿಗೆ ಎದುರು ಮಾತನಾಡಿದ, ಪೊಲೀಸರ ಮೈಮೇಲೆ ಬಂದ ಅನ್ನುವಂತಹ ಒಂದು ಕಾರಣಕ್ಕೆ ಆತನನ್ನ ಥಳಿಸಲಾಗಿದೆ. ಸದ್ಯ ಈಗ ಹಲ್ಲೆಗೊಳಗಾಗಿರುವಂತಹ ವ್ಯಕ್ತಿ ಮಂಜುನಾಥ್ ಬೇವೂರ್ ಅನ್ನುವಂಥದ್ದು ಗೊತ್ತಾಗಿದೆ. ಇವರು ನಿನ್ನೆಯ ಸಂದರ್ಭ ಇದು ಬ್ಯಾಂಕಿಗೆ ಹೋಗುವಂತ ಸಂದರ್ಭದಲ್ಲಿ, ಮತದಾನ ಮಾಡುವಂತ ಸಂದರ್ಭದಲ್ಲಿ ಅವರ ತಾಯಿಯನ್ನ ಕರೆದುಕೊಂಡು ಮತಗಟ್ಟೆಗೆ ಹೋಗ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಗದ್ದಲ ಇತ್ತು, ಇವರನ್ನ ಒಳಗೆ ಬಿಡ್ಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಅವರ ತಾಯಿ ಏಕಾಏಕಿಯಾಗಿ ಅಂದ್ರೆ ಗದ್ದಲದಲ್ಲಿ ಸಿಲುಕೊಂಡು ಕೆಳಗಡೆ ಬೀಳ್ತಾರೆ. ಆಗ ತಾಯಿ ಬೀಳ್ತಿದ್ದಂತೆ ಇವರು ಸಹಜವಾಗಿ ಆಕ್ರೋಶಗೊಂಡು ಪೊಲೀಸರ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಈ ರೀತಿಯ ಗದ್ದಲ ಯಾಕೆ ಮಾಡ್ತೀರಿ ನೀವು ಅಂತ ಹೇಳಿ. ಆ ಒಂದು ಸಂದರ್ಭದಲ್ಲಿನೇ ಪೊಲೀಸರಿಗೆ ಎದುರು ಉತ್ತರ ಕೊಡ್ತೀಯಾ ಅನ್ನುವಂತ ಹಿನ್ನೆಲೆಯಲ್ಲಿ ಅವರು ಕೋಪಗೊಂಡು ಅದರೊಂದಿಗೆ ವಾಗ್ವಾದವನ್ನ ನಡೆಸ್ತಾರೆ. ಅದು ತಾರಕಕ್ಕೆ ಏರಿ ಬಳಿಕ ಆತನಿಗೆ ಹಲ್ಲೆ ಮಾಡುವಂತಹ ಕೆಲಸ ಆಗುತ್ತೆ. ಕಪಾಳಿಗೆ ಮೈಗೆಲ್ಲವೂ ಕೂಡ PSI ಅವರೇ ಸ್ವತಃ ಹಲ್ಲೆ ಮಾಡುವುದು ದೃಶ್ಯದಲ್ಲಿ ಕೂಡ ಸರಿಯಾಗಿರುವಂತದ್ದು. ಅದಾದ ಬಳಿಕ ಅವರ ತಾಯಿ ಹತ್ರ ಹೋಗಿ ಇಲ್ಲ ಗದ್ದಲದಲ್ಲಿ ಹೀಗಾಗಿದೆ ಅಂತ ಹೇಳಿ ಒಂದು ಕ್ಷಮೆಯನ್ನ ಕೇಳಿದ್ದಾರೆ PSI ಅವರು.
ನಾವು ವಿಜಯಪುರದೊಂದನ್ನು ತೋರಿಸ್ತಾ ಇದ್ವಿ ಮಂಜುನಾಥ್, ಅಲ್ಲಿ ಏನಾಗಿದೆ, ಯಾವ ರೀತಿಯಾಗಿ ಬಿಹೇವ್ ಮಾಡಿದ್ದಾರೆ, ಹೇಗೆಲ್ಲ ಹಲ್ಲೆಯನ್ನ ಮಾಡಲಾಗಿದೆ, ರಾಕ್ಷಸಿ ಕೃತ್ಯ ಅಂತ.
ಆದ್ರೆ ಇವು
ಇಲ್ಲಿ ಪೊಲೀಸರೇ ಆ ರೀತಿಯಾಗಿ ನಡ್ಕೊಂಡಿದಾರಲ್ಲ.
ಖಂಡಿತವಾಗ್ಲೂ ಪೃಥ್ವಿರಾಜ, ಇಂತಹ ಒಂದು ಘಟನೆಗಳೇನಿದೆ ಇಂತಹದ್ದು ನಡಿಬಾರ್ದು. ಯಾಕಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಈ ರೀತಿಯಾಗಿ ನಡೆದುಕೊಳ್ಳುವಂಥದ್ದೇನಿದೆ ಇದು ಪೊಲೀಸ್ ಇಲಾಖೆಗೆ ಒಂದು ರೀತಿ ಕಪ್ಪು ಚುಕ್ಕೆ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಏನೇ ಸಮಸ್ಯೆಗಳಿದ್ರು ಕೂಡ ಆತನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ಬೇಕು. ಅಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಆತನನ್ನ ವಿಚಾರ ಮಾಡುವಂತ
ಅಲ್ಲ, ಜನಕ್ಕೆ ಭಯ ಆಗುತ್ತೆ, ನೆಕ್ಸ್ಟ್ ಕಂಪ್ಲೇಂಟ್ ಕೊಡೋಣ ಬೇಡವಾ ಅಂತ, ಎಲ್ಲಿ ಇವ್ರು ನಮಗೂ ಹಿಂಗೆ ಹೊಡೆದು ಬಿಡ್ತಾರೋ ಏನೋ ಅಂತ ಪೊಲೀಸ್ ಇಲಾಖೆ ಮೇಲೆ ಭಯ ಇಟ್ಕೊಳ್ತಾ ಇದ್ದಾರೆ, ಭಯ ಹುಟ್ಟಿಸುವಂತೆ ಮಾಡ್ತಾ ಇದ್ದಾರೆ. ಸ್ನೇಹಿತ ಅಂದ್ರೆ ಒಂದು ಸ್ನೇಹ ಸಂಬಂಧ ಇರಬೇಕು, ಏನಾದ್ರೂ ಒಂದು ಕಂಪ್ಲೇಂಟ್ ಅನ್ನ ಕೊಡ್ಲಿಕ್ಕೆ ಅಲ್ಲಿನ ಜನಕ್ಕೆ ಧೈರ್ಯ ಬರಬೇಕು, ಆದ್ರೆ ಧೈರ್ಯ ಹೋಗೋ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇರೋದು ಇವರು.
ಖಂಡಿತವಾಗ್ಲೂ ಪೃಥ್ವಿರಾಜ್, ಇಂತಹ ಘಟನೆ ಸಹಜವಾಗಿ ಇಂತಹ ಒಂದು ಭಾವನೆಯನ್ನ ಮೂಡಿಸುತ್ತೆ. ಯಾಕಂದ್ರೆ ಪೊಲೀಸ್ ಅಂದ್ರೆ ಮೊದಲೇ ಜನರು ಒಂದ್ ರೀತಿ ಅಂತರವನ್ನ ಕಾಯ್ದುಕೊಳ್ತಾರೆ, ಯಾವುದೇ ರೀತಿಯಾದಂತಹ ಸ್ನೇಹಮಯ ವಾತಾವರಣ ಅವ್ರ ಜೊತೆಗೆ ಇಟ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವರು ಒಂದಿಷ್ಟು ಅರೋಗೆಂಟ್ ಆಗಿ ಇರ್ತಾರೆ ಅನ್ನುವಂಥದ್ದು ಸಹಜವಂತ ಸ್ವಭಾವ. ಹೀಗಾಗಿನೇ ಇಂತಹ ಒಂದು ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಪೊಲೀಸರು ಜೊತೆಗೆ ಮತ್ತಷ್ಟು ಸಾರ್ವಜನಿಕರು ಅಂತರವನ್ನು ಕಾಯ್ದುಕೊಳ್ಳುವಂಥದ್ದು ಸಹಜವಾಗಿ ಕಂಡುಬರುವಂತದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.